ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನ ಹೂತಿಟ್ಟ ಆರೋಪ ಪ್ರಕರಣ, ಎಸ್ಐಟಿಯಿಂದ ಸಹಾಯವಾಣಿ ಆರಂಭ. 08242005301 ಇದು ಸಹಾಯವಾಣಿ ಸಂಖ್ಯೆ. ಹಾಗೆ WhatsApp number 8277986369. Email ID sitdps@ksp.government.in. ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ದೂರು ನೀಡೋದಕ್ಕೆ ಅವಕಾಶ. ಎಸ್ಐಟಿ ಕಚೇರಿಗೆ ತೆರಳಿಯೂ ದೂರು ನೀಡೋದಕ್ಕೆ ಅವಕಾಶ. ಮಂಗಳೂರಿನ ಮಲ್ಲಿಕಟ್ಟೆಯ ನಿರೀಕ್ಷಣಾ ಮಂದಿರದಲ್ಲಿರುವಂತಹ ಕಚೇರಿ. ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಸಹಾಯವಾಣಿಯನ್ನ ಆರಂಭಿಸಿದೆ. ಯಾರಾದರೂ ತಮಗೆ ತೊಂದರೆ ಆಗಿದೆ, ಸಹಾಯ ಬೇಕು ಅನ್ಸೋರು ಎಸ್ಐಟಿಯ ಸಹಾಯವಾಣಿಯನ್ನ ಸಂಪರ್ಕ ಮಾಡಬಹುದು. 08242005301 ಇದು ಸಹಾಯವಾಣಿ ಸಂಖ್ಯೆ. ಇನ್ನು ವಾಟ್ಸ್ಆಪ್ ನಂಬರ್ ಮೂಲಕ ಕೂಡ ನೀವು ಎಸ್ಐಟಿ ಸಹಾಯವಾಣಿಯನ್ನ ಸಂಪರ್ಕ ಮಾಡಬಹುದು. 8277986369. ಹಾಗೆ ಇಮೇಲ್ ಐಡಿಯನ್ನ ಕೂಡ ಕೊಡಲಾಗಿದೆ. ಅದರ ಮೂಲಕವೂ ಕೂಡ ನೀವು ಎಸ್ಐಟಿ ಸಹಾಯವಾಣಿಯನ್ನ ಸಂಪರ್ಕ ಮಾಡಬಹುದು. ಇದು ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ಲಭ್ಯ ಇರುತ್ತೆ. ಅಷ್ಟರೊಳಗೆ ನೀವು ಕರೆ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಹೇಳ್ಕೋಬಹುದು. ಇನ್ನು ನೇರವಾಗಿ ಭೇಟಿ ಕೊಡಬಹುದು ಎಸ್ಐಟಿ ಕಚೇರಿಗೆ. ಮಂಗಳೂರಿನ ಮಲ್ಲಿಕಟ್ಟೆಯ ನಿರೀಕ್ಷಣಾ ಮಂದಿರ ಏನಿದೆ, ಐಬಿ ಏನಿದೆ, ಅಲ್ಲಿ ಎಸ್ಐಟಿ ಕಚೇರಿಯನ್ನ ಆರಂಭಿಸಿದ. ಅಲ್ಲಿಗೆ ತೆರಳಿ ಕೂಡ ನೀವು ದೂರನ್ನ ಕೊಡಬಹುದು. ಕೆಲವು ದಿನಗಳ ಹಿಂದೆ ಅನನ್ಯ ಭಟ್ ಅವರ ಪರವಾದಂತಹ ವಕೀಲರಾದಂತಹ ಮಂಜುನಾಥ್ ಅವರು ಸಹಾಯವಾಣಿಯನ್ನ ಆರಂಭಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ಈ ಒಂದು ಪ್ರಕರಣ ಬೆಳಕಿಗೆ ಬಂದ ಬಳಿಕ, ಅದರಲ್ಲೂ ನಿಗೂಢ ವ್ಯಕ್ತಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ ಬಳಿಕ ನನಗೆ ಸಾಕಷ್ಟು ಕರೆಗಳು ನಿರಂತರವಾಗಿ ಬರ್ತಾ ಇದೆ, ನಮಗ್ ತೊಂದರೆ ಆಗಿದೆ, ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಸಹಾಯ ಬೇಕು ಅಂತ ಸಾಕಷ್ಟು ಜನ ನನಗೆ ದೂರವಾಣಿ ಕರೆ ಮಾಡಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸಹಾಯವಾಣಿ ಆರಂಭ ಮಾಡಿದ್ರೆ ಅಂಥವ್ರಿಗೆಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಸಹಾಯವಾಣಿ ಆರಂಭಿಸಬೇಕು ಅಂತ ಮನವಿಯನ್ನ ಮಾಡಿದ್ರು. ಇದೆಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಇದೀಗ ಎಸ್ಐಟಿ ಸಹಾಯವಾಣಿಯನ್ನ ಆರಂಭ ಮಾಡಿದೆ. ಈ ಸಹಾಯವಾಣಿ ಮೂಲಕ ದೂರು ದಾಖಲಿಸುವವರು ದೂರನ್ನ ದಾಖಲಿಸಬಹುದು.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.